ಇಲ್ಲಿ ನಾವು ಏನ್ ಪ್ರತಿಭಟನೆ ಮಾಡ್ತಾ ಇದೀವಿ, ಇದು ವಕ್ಫ್ ವಿರುದ್ಧ ಆಗಿದೆ. ವಕ್ಫ್ ಕಾಯ್ದೆಯಲ್ಲಿ ಒಂದು ಕಮ್ಯುನಿಟಿಗೆ ಸರ್ವಾಧಿಕಾರ ಕೊಟ್ಟಿದ್ದಾರೆ. ಏನ್ ವಕ್ಫ್ ಕಾಯ್ದೆ ಟೂ ತೌಸಂಡ್ ತರ್ಟೀನ್ ಏನಿದೆ, ಅದರಲ್ಲಿ ಸೆಕ್ಷನ್ ನಲ್ವತ್ತರ ಅಡಿಯಲ್ಲಿ ಅವ್ರು ಏನ್ ಮುತಾವಲಿಗಳಂತಿರ್ತಾರೆ, ಅವ್ರು ವಕ್ಫ್ ಬೋರ್ಡ್ನವರು ಯಾವುದೇ ಜಾಗಕ್ಕೆ ಹೋಗಿ ಆ ವಕ್ಫ್ ಬೋರ್ಡ್ ಆ ಆಸ್ತಿ ನಮಗ್ ಸೇರಿದ್ದು ಅಂತ ಹೇಳಿದ್ರೆ ಅವ್ರು ಯಾವುದೇ ಕಾರಣ ಇರ್ಬೋದು, ಅವ್ರ ತಾತ ಅಲ್ಲಿ ನಮಾಜ್ ಮಾಡಿದ್ರು, ಅಲ್ಲ ಅಲ್ಲಿ ಪೊಸೆಷನ್ ಹೋಗಿದ್ರು ಅಂತ ಯಾವುದೇ ಒಂದು ಕಾರಣ ಕೊಟ್ಟು ಅವರು ವಕ್ಫ್ ಆಸ್ತಿ ಅಂತ ಹೇಳಿದ್ರೆ ಅದು ವಕ್ಫ್ ಆಸ್ತಿನೇ ಆಗಿರುತ್ತೆ. ಅದನ್ನ ಏನಾದ್ರೂ ನಾವು ಕ್ವಶನ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಮತ್ತೆ ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೇಕಾಗುತ್ತೆ. ನಾರ್ಮಲ್ ಕೋರ್ಟಲ್ಲಿ ಅದನ್ನ ಚಾಲೆಂಜ್ ಮಾಡೋಕ್ಕಾಗಲ್ಲ. ಇದೆಲ್ಲ ಪರಮಾಧಿಕಾರ ಆಗಿದೆ. ಸೆಕ್ಷನ್ ನೂರ ಎಂಟರಡಿಯಲ್ಲೂ ಕೂಡ ಅವ್ರಿಗೆ ನಾವು ಬೇರೆ ಯಾವುದೇ ರೂಲ್ಸ್ ಅನ್ನು ಮಾಡಿದ್ರು ಕೂಡ ಅದು ವಕ್ಫ್ ಕಾಯ್ದೆಯನ್ನ ಮೀರಬಾರ್ದು ಅಂತ ಬೇರೆ ಕೊಟ್ಟಿದ್ದಾರೆ. ಆ ವಕ್ಫ್ ಏನಿದೆ ಆ ಆಸ್ತಿಗಳಿಗೆ ಸರ್ವೆ ಮಾಡೋದಕ್ಕೆ ಸಪ್ರೇಟಾಗಿ ಸರ್ವೇಯರ್ ಮಾಡಿದ್ದಾರೆ. ಆ ಸರ್ವೇಯರ್ಗೂ ಗೌರ್ಮೆಂಟೇ ದುಡ್ಡು ಕೊಡ್ತಾ ಇದೆ. ಈ ತರ ಧೋರಣೆ ಮಾಡಿದ್ದಾರೆ. ನಮ್ಮ ರೈತರ ಆಸ್ತಿಗಳನ್ನ ಅವ್ರ ಮನಸೋ ಇಚ್ಛೆ ವಶಪಡಿಸ್ಕೊಳ್ಳೋದಕ್ಕೆ ಇದೊಂದು ಹುನ್ನಾರ ಆಗಿದೆ. ಈ ವಕ್ಫ್ ಆಸ್ತಿ ಅಂತ ಏನಿದೆ, ಅಲ್ಪಸಂಖ್ಯಾತರದ್ದು ಅಂತ ಏನ್ ಹೇಳ್ತಾರೆ, ಅದೇ ರೀತಿ ಜೈನರಿಗೋ ಶೈತ್ರು ಕ್ಷತ್ರಿಯ ಕ್ರಿಶ್ಚಿಯನ್ಸ್ಗೆ ಕ್ರಿಶ್ಚಿಯನ್ಸ್ಗೆ ಅವ್ರು ಯಾವುದು ಸಪ್ರೇಟಾಗಿ ಮಾಡಿಲ್ಲ. ಮುಸ್ಲಿಮ್ಸ್ ಮಾತ್ರ ಕೊಡ್ತಾ ಇರೋದು ಅಪೀಸ್ಮೆಂಟ್ ಪಾಲಿಸಿಗೋಸ್ಕರ ಕಾಂಗ್ರೆಸ್ನವ್ರು ಮಾಡಿರೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ವಕ್ಫ್ ಕಾಯ್ದೆನ ಕಿತ್ತಾಕ್ಬೇಕು. ಇವಾಗ ಮೋದಿಜಿ ಅವರು ಅದಕ್ಕೆ ಆದ ಬಿಲ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಈ ವಿಂಟರ್ ಸೆಷನ್ ಅಲ್ಲಿ. ಆಗುತ್ತೆ, ಪಾಸ್ ಮಾಡ್ತಾರೆ, ಈ ವಕ್ಫ್ ಕಾಯ್ದೆನೆಲ್ಲ ವಾಪಸ್ ತೆಗಿತಾರೆ ಅಂತ ಅನ್ಕೊಂಡಿದೀವಿ. ಇವತ್ತೊಂದಿನ ಸಾಂಕೇತಿಕ ಅಂತೇನಿಲ್ಲ, ನಿರಂತರವಾಗಿ ನಡೀತಾ ಇದೆ, ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಆಗಿದೆ. ಇವತ್ತು ರೈತ ಸಂಘ, ನಮ್ಮ ಅಖಿಲ ಭಾರತ್ ರೈತ ಸಂಘದಿಂದ ಮಾಡ್ತಾ ಇದೀವಿ. ಇವಾಗ ಇದು ಹಿಂಗೆ ಕಂಟಿನ್ಯೂ ಆಗುತ್ತೆ, ಇವಾಗ ನಿಲ್ಲಲ್ಲ ಇದು. ಎಲ್ಲಿ ತನಕ ಅವ್ರು ವಾಪಸ್ ತಗೊಳ್ಳೋದಿಲ್ವೋ ಅಲ್ಲಿ ತನಕ ನಿಲ್ಲಲ್ಲ.
ರಾಜ್ಯಾಧ್ಯಕ್ಷರು ವಿಜಯೇಂದ್ರರು ಭಾಗಿಯಾಗಿದ್ದಾರೆ.
ನಮ್ ವಿಜಯೇಂದ್ರಣ್ಣವರು ಬಂದು ಭಾಗಿಯಾಗಿದ್ದಾರೆ. ವಿಜಯೇಂದ್ರಣ್ಣವರು ಪ್ರತಿಯೊಂದು ಈ ರೈತ ಪರ ಹೋರಾಟಗಳಿಗೆ ಭಾಗಿಯಾಗಿ ರೈತ ಮುಖಂಡರಲ್ಲಿ ಒಂದು ಮಾರಲ್ ಸಪೋರ್ಟ್ ಕೊಡ್ತಾ ಅವರು ರೈತರ ಹೋರಾಟಕ್ಕೆ ಭಾಗಿಯಾಗಿದ್ದಾರೆ, ಭಾಗಿಯಾಗ್ತಾರೆ, ರೈತರ ಪರವಾಗಿ ನಿಲ್ತಾರೆ ಅಂತ ತೋರಿಸ್ತಾ ಇದ್ದಾರೆ.